ಬಂಟ್ವಾಳ ತಾಲೂಕಿನ ಕರಿಂಗಾಣ ಅಮ್ಟೂರು ದೇವಮಾತಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿಜ್ಞಾನ ಮಾದರಿ ವಸ್ತು ಪ್ರದರ್ಶನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪಾಠ ಪ್ರವಚನದಲ್ಲಿ ಬ್ಯುಸಿಯಾಗುತ್ತಿದ್ದಂತಹ ವಿದ್ಯಾರ್ಥಿಗಳು ಒಂದು ದಿನ ವಿವಿಧ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗಿಯಾಗಿ ತಮ್ಮ ಪ್ರತಿಭೆಯನ್ನ ತೋರಿಸಿದರು. ಇಲ್ಲಿಯ ಶಿಕ್ಷಕರ ಸಹಕಾರದಲ್ಲಿ ವಿಜ್ಞಾನ ಮಾದರಿ ಪ್ರದರ್ಶನ, ಆಹಾರ ಮೇಳ, ವಿಜ್ಞಾನ ಮಾದರಿ ತಯಾರಿಕೆ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಶಾಲಾ ಮೈದಾನದ ಒಂದು ಬದಿಯಲ್ಲಿ ವಿದ್ಯಾರ್ಥಿಗಳು ಆಹಾರ ಮೇಳ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳು ತಾವೇ ತಯಾರಿಸಿದ ವಿವಿಧ ಬಗೆಯ ತಿಂಡಿ ತಿನಿಸುಗಳ ಸ್ಟಾಲ್ಗಳನ್ನ ಇಟ್ಟಿದ್ರು. ಕಲ್ಲಂಗಾಯಿ ಜ್ಯೂಸು, ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ, ವಿವಿಧ ಬಗೆಯ ಜ್ಯೂಸ್ಗಳು, cake, chocolate milk shake, thunder juice, sweet corn, sandwich ಹೀಗೆ ಹಲವು ಆಹಾರ ಪದಾರ್ಥಗಳು ಗಮನ ಸೆಳೆದಿದೆ. ತರಗತಿ ಕೊಠಡಿಯಲ್ಲಿ ಹಳೆ ಕಾಲದ ವಿವಿಧ ವಸ್ತುಗಳಾದ ಹಿತ್ತಾಳೆಯ ಬಿಂದಿಗಳು, ಕಬ್ಬಿಣದ ಕಾವಲಿ, ಧೂಪದ ಪಾತ್ರೆ, ಓಡಮರಾಯಿ, ಪೋಲಿಮಣೆ ಕುಡುಪುಗಳು, ಹಳೆಯ ಕಾಲದ ಪರಿಕರಗಳು, ಹಳೆಯ ಕಾಲದ ಶ್ರವಣ ಮಾಧ್ಯಮಗಳು ಪ್ರದರ್ಶನಕ್ಕೆ ಇಡಲಾಗಿತ್ತು. ಮತ್ತೊಂದು ಕೊಠಡಿಯಲ್ಲಿ ವಿವಿಧ ಸಸ್ಯಗಳು, ಔಷಧೀಯ ಗಿಡಗಳ ಪರಿಚಯ ಮಾಡಲಾಗಿದೆ. ವೆಂಕಟರಮಣ ಆಚಾರ್ಯ ಬೋಳಂತೂರು ಹಳೆ ಕಾಲದ ತುಳುನಾಡಿನ ಸಂಸ್ಕೃತಿಯ ಪ್ರತಿಬಿಂಬಿಸುವ ವಸ್ತುಗಳ ಸಂಗ್ರಹ ಕೂಡ ಇಲ್ಲಿ ಪ್ರದರ್ಶನಗೊಂಡಿದೆ. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಲ್ಲಡ್ಕ ಮ್ಯೂಸಿಯಂನ ಯಾಸಿರ್ ಕಲ್ಲಡ್ಕ ಇವರ ನೇತೃತ್ವದಲ್ಲಿ ವಿವಿಧ ಹಳೆ ಕಾಲದ ನಾಣ್ಯಗಳ ನೋಟು ಪ್ರದರ್ಶನ ಕೂಡ ಇಲ್ಲಿ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳ ಹೆತ್ತವರಿಗೆ, ಶಾಲಾ ಆಡಳಿತ ಮಂಡಳಿಯವರಿಗೆ ವೀಕ್ಷಿಸಲು ಮುಕ್ತ ಅವಕಾಶ ನೀಡಲಾಗಿದ್ದು, ವಿದ್ಯಾರ್ಥಿಗಳು ತಾವು ತಯಾರು ಮಾಡಿದ ವಸ್ತುಗಳ ಬಗ್ಗೆ ಮಾಹಿತಿ ನೀಡಿದರು. ಅದಲ್ಲದೆ ವಿಜ್ಞಾನ ಮಾದರಿ ವಸ್ತುಗಳ ಸ್ಪರ್ಧೆ ಕೂಡ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳ ಪ್ರತಿಭೆಗಳ ಬಗ್ಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ತುಳುನಾಡಿನ ಪರಂಪರೆ, ಔಷಧಿ ಗಿಡಗಳ ಮಹತ್ವ, ಹಳೆಯ ಕಾಲದಲ್ಲಿ ಜನರು ಉಪಯೋಗಿಸುತ್ತಿದ್ದ ವಸ್ತುಗಳ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಿರುವ ಕಾರ್ಯಕ್ರಮ ಆಯೋಜಿಸಿರುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಇದು ಹೇಗೆ ಯೂಸ್ ಆಗ್ತದೆ ಅಂದ್ರೆ, ಮಳೆಗಾಲದಲ್ಲಿ ಗುಡುಗು ಮಿಂಚು ಬರುವಾಗ ಇದಕ್ಕೆ ಬೆಂಕಿ ತಾಗಿ ದನ ಕರುಗಳ ಸತ್ತದ್ದುಂಟು ನಮ್ಮ ವಿಲೇಜ್ ಅಲ್ಲೆಲ್ಲ. ಅವಾಗ ಇದು ಹೇಗೆ ಯೂಸ್ ಆಗ್ತದೆ ಅಂದ್ರೆ, ಇದು ದನ ಕರೆಲ್ಲ ಕಟ್ಟಿರ್ತಾರೆ. ಇದು ಕಟ್ಟಿರುವಾಗ ಇದು ಬಂದು ಲಾಕ್ ಆಗ್ತದೆ. ಇವರು ಗೇಟ್ ಅಲ್ಲಿ ಹಾಕ್ತಾರೆ. ಮತ್ತೆ ಮನೆಯಲ್ಲಿ ಇದ್ರೆ ಅವರಿಗೆ ಬೆಂಕಿ ತಾಗಿ ಗೊತ್ತಾಗುದಿಲ್ಲ ಅವಾಗ. ಅದಕ್ಕೆ ಇದು ಸ್ಮಾರ್ಟ್ ಶೆಡ್ ಅಂತ. ಇದು ಇದರ ಒಂದು ಸ್ವಿಚ್, ಅಂದ್ರೆ ಇದು ವರ್ಕಿಂಗ್ ಆಗ್ತದೆ ಅವಾಗ. ಇದು ಮಳೆಗಾಲ ಇವಾಗ ಬೀಳ್ದ್ರೆ, ಗುಡುಗೆಲ್ಲ ಬಿದ್ದು ಬೆಂಕಿ ತಾಗಿದ್ರೆ ಆಕ್ಚುಲಿ ಇಲ್ಲಿ ಬೆಂಕಿ ತಾಗ್ತದೆ. ಅವಾಗ ಎಲ್ಲ ಓಪನ್ ಆಗ್ತದೆ.
ದನಕರೆಲ್ಲ ಓಡೋಗ್ಬೋದು. ಕಟ್ಟಿರುವಾಗ ಬೇರೆ ಕಡೆ ಎಲ್ಲ ಕಟ್ಟಿರುವಾಗ ಇದು ಗುಡುಗು ಇಲ್ಲಿ ಅಂತ ಗುಡುಗು ಬಿದ್ದು ಬೆಂಕಿ ತಾಗಿದ್ರೆ ದನಗಳು ಸತ್ತು ಹೋಗ್ತದೆ. ಹಾಗೆ ಆವಾಗ ಈ ಪ್ರಾಜೆಕ್ಟ್ ಯೂಸ್ ಆಗ್ತದೆ.
This is the gas leakage detection device. This is the gas sensor, switch, battery, P C B circuit board, and this is the buzzer. This model is to save the lives of many people. We will take this as a gas. When the switch is on, if I light this and I blow and I keep near the gas sensor, it produces sound so that so that we can understand there is the gas leak and we can save many li- people of lives. It also protects the environment. Thank you.